Hello everyone, welcome back to Manassu Kannada vlogs. Kartika ಮಾಸದಲ್ಲಿ ಅನೇಕ ಹಬ್ಬ ವ್ರತಗಳನ್ನು ಆಚರಣೆ ಮಾಡಿದ್ದೀವಿ. ಈಗಾಗಲೇ ತುಳಸಿ ವಿವಾಹವನ್ನು ಕೂಡ ಆಚರಣೆಯನ್ನು ಮಾಡಿದ್ದೀವಿ. ಅದಾದ ನಂತರ ಬರುವಂಥದ್ದು ಕಾರ್ತಿಕ ಹುಣ್ಣಿಮೆ. ಈ ಕಾರ್ತಿಕ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವಂಥದ್ದು ನವೆಂಬರ್ 15ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:19 ಪ್ರಾರಂಭವಾದರೆ, ನವೆಂಬರ್ 16ನೇ ತಾರೀಕು ಶನಿವಾರದಂದು ಬೆಳಗಿನ ಜಾವ 2:58 ಮುಕ್ತಾಯವಾಗುತ್ತದೆ. ಸೊ ನಮಗೆ ಸೂರ್ಯ ಉದಯದ ತಿಥಿ ಹಾಗೇನೆ ಹೆಚ್ಚು ನಮಗೆ ಹುಣ್ಣಿಮೆಯ ತಿಥಿ ಬರುವಂಥದ್ದು ನವೆಂಬರ್ 15ನೇ ತಾರೀಕು ಶುಕ್ರವಾರ. ಹಾಗಾಗಿ ಅವತ್ತಿನ ದಿವಸದಂದೇ ಶುಕ್ರವಾರದಂದೇ ಹುಣ್ಣಿಮೆಯ ಪೂಜೆಯನ್ನು ನಾವು ಮಾಡಬೇಕಾಗಿರೋದು. ನೋಡಿ, ಯಾರೆಲ್ಲ ತುಳಸಿ ವಿವಾಹದ ದಿನದಂದು ತುಳಸಿ ಪೂಜೆಯನ್ನು ಮಾಡೋದಕ್ಕೆ ಆಗಿಲ್ಲ ಅನ್ನುವವರು ಈ ಕಾರ್ತಿಕ ಹುಣ್ಣಿಮೆಯ ದಿನದಂದು ತುಳಸಿ ವಿವಾಹವನ್ನು ಮಾಡ್ಬೋದು. ಈ ದಿನವನ್ನು ಬಿಟ್ಟರೆ ಮತ್ತಿನ್ಯಾವತ್ತೂ ಕೂಡ ತುಳಸಿ ವಿವಾಹವನ್ನು ಅಂದರೆ ನೆಕ್ಸ್ಟ್ ಮುಂದಿನ ವರ್ಷ ಯಾವತ್ತು ತುಳಸಿ ಹಬ್ಬ ಬರುತ್ತೋ ಅಲ್ಲಿವರೆಗೂ ತನಕ ತುಳಸಿ ವಿವಾಹವನ್ನು ಮಾಡೋದಕ್ಕೆ ಆಗಲ್ಲ. ಪ್ರತಿನಿತ್ಯವೂ ಕೂಡ ತುಳಸಿ ಪೂಜೆಯನ್ನು ಮಾಡ್ತೀರಾ, ಆದರೆ ತುಳಸಿ ವಿವಾಹವನ್ನು ತುಳಸಿ ವಿವಾಹದ ದಿನ ಅಂದರೆ ದ್ವಾದಶಿಯ ದಿನದಂದು ಮಾಡಬೇಕು, ಕಾರ್ತಿಕ ಮಾಸದ ದ್ವಾದಶಿ ದಿನದಂದು ಮಾಡಬೇಕು, ತಪ್ಪಿದರೆ ಕಾರ್ತಿಕ ಹುಣ್ಣಿಮೆಯ ದಿನದಂದೇ ಮಾಡಬೇಕು. ಈ ಎರಡು ದಿನಗಳನ್ನು ಬಿಟ್ಟರೆ ನಾವು ಮುಂದಿನ ವರ್ಷದ ತನಕ ತುಳಸಿ ವಿವಾಹವನ್ನು ಮಾಡೋದಕ್ಕೆ ಆಗೋದಿಲ್ಲ, ಬಟ್ ತುಳಸಿ ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಯಾರೂ ಕೂಡ ಈ ಕಾರ್ತಿಕ ಹುಣ್ಣಿಮೆಯ ದಿನವನ್ನು ಮಿಸ್ ಮಾಡಿಕೊಳ್ಳೇಬೇಡಿ. ಯಾರೆಲ್ಲ ತುಳಸಿ ವಿವಾಹವನ್ನು ಈಗ ಮಾಡಿಲ್ವೋ ಅವರೆಲ್ಲರೂ ಕೂಡ ತುಳಸಿ ವಿವಾಹವನ್ನು ಕಾರ್ತಿಕ ಪೌರ್ಣಮಿಯಂದು ತಪ್ಪದೇ ಮಾಡಿ. ಹಾಗೆಯೇ ಈ ಕಾರ್ತಿಕ ಪೌರ್ಣಮಿಯ ದಿನದಂದು ತುಳಸಿ ಗಿಡಕ್ಕೆ ನೀರನ್ನು ನಾವು ಮರೆಯದೇ ಅರ್ಪಿಸಲೇಬೇಕು. ಹಾಗೆಯೇ ತುಳಸಿ ಗಿಡದ ಬಳಿ ಇರುವಂಥ ಮಣ್ಣನ್ನು ನಾವು ಹಣೆಗೆ ತಿಲಕ ಅಂತ ಇಟ್ಕೊಳ್ಬೇಕು. ಅದು ತುಂಬಾ ಒಳ್ಳೆಯದಾಗುತ್ತೆ ನಮಗೆ. ಈ ಕೆಲಸವನ್ನು ನಾವು ಕಾರ್ತಿಕ ಪೌರ್ಣಮಿ ದಿನ ಅಂತಲೇ ಅಲ್ಲ, ಪ್ರತಿದಿನವೂ ಕೂಡ ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ, ಯಾವುದಾದ್ರೂ ಒಂದು ಶುಭ ಕೆಲಸಕ್ಕೆ ಹೋಗಬೇಕಾದ್ರೆ ತುಳಸಿಗೆ ನಮಸ್ಕರಿಸಿ ತುಳಸಿ ಗಿಡದ ಬುಡದಲ್ಲಿ ಇರುವ ಮಣ್ಣನ್ನು ಸ್ವಲ್ಪ ಹಣೆಗೆ ತಿಲಕ ಅಂತ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಕಾರ್ತಿಕ ಪೌರ್ಣಮಿಯ ದಿನದಂದು ತುಳಸಿಯು ವೈಕುಂಠವನ್ನು ತಲುಪಿದಳು ಅನ್ನುವ ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿವಸ ತುಳಸಿಗೆ ನಾವು ನೀರನ್ನು ಹಾಕೋದ್ರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದ ಕೂಡ ನಮಗೆ ಸಿಗುತ್ತದೆ ಅಂತೆ. ಹಾಗೆಯೇ ಹುಣ್ಣಿಮೆಯ ದಿನದಂದು ದಾನ ಮಾಡುವುದಕ್ಕೂ ಕೂಡ ತುಂಬಾ ವಿಶೇಷವಾದ ಮಹತ್ವವಿದೆ. ಆ ದಿನ ನೀವು ನಿರ್ಗತಿಕರಿಗೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಹಾರಗಳನ್ನು, ಧಾನ್ಯಗಳನ್ನು ಮತ್ತು ವಸ್ತ್ರಗಳನ್ನು ದಾನ ಮಾಡಿ. ಹೀಗೆ ದಾನ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತದಂತೆ, ಅಂದರೆ ಹಣ ಉಳಿಯುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೆಯೇ ಈ ಕಾರ್ತಿಕ ಹುಣ್ಣಿಮೆಯ ದಿನದಂದು ನೀರಿನಲ್ಲಿ ದೀಪಗಳನ್ನು ಹಚ್ಚಿಡಬೇಕಂತೆ. ಅಂದರೆ ನಿಮ್ಮ ಮನೆಯ ಸುತ್ತ ಎಲ್ಲಾದರೂ ನದಿ ಅಥವಾ ಕೊಳ ಇದ್ದರೆ ಅಲ್ಲಿಗೆ ಹೋಗಿ ನೀವು ನೀರಿನಲ್ಲಿ ದೀಪಗಳನ್ನು ಹಚ್ಚಿ ತೇಲಿ ಬಿಡಿ. ಈ ಒಂದು ಕೆಲಸಗಳನ್ನು ಮಾಡೋದ್ರಿಂದ, ಹಾಗೆಯೇ ಅವತ್ತಿನ ದಿವಸ ಸಂಜೆ ಸಮಯದಲ್ಲಿ ದೀಪಗಳನ್ನು ಬೇರೆಯವರಿಗೆ ನಾವು ದಾನವನ್ನು ಮಾಡೋದ್ರಿಂದ ಕೂಡ ಅಕಾಲಿಕ ಮರಣದ ಭಯ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತದಂತೆ. ಹಾಗೆಯೇ ಸಾಲದ ಸಮಸ್ಯೆಗಳು ಕೂಡ ದೂರವಾಗುತ್ತದಂತೆ. ದೀಪಗಳನ್ನು ದಾನ ಮಾಡುವುದರಿಂದ ಸಾಲದ ಸಮಸ್ಯೆಗಳು ದೂರವಾಗುತ್ತದೆ ಅಂತ ಹೇಳ್ತಾರೆ. ಈ ಕಾರ್ತಿಕ ಪೌರ್ಣಿಮೆಯ ದಿನದಂದು ಮರೆಯದೆ ಇನ್ನೊಂದು ಕೆಲಸ ಮಾಡಬೇಕು. ಏನಂದರೆ ಸೂರ್ಯನಿಗೆ ಆ ದಿನ ಅರ್ಘ್ಯವನ್ನು ಕೊಡಲೇಬೇಕು. ಬೆಳಗ್ಗೆ ಸಮಯದಲ್ಲಿ ಅವತ್ತಿನ ದಿವಸ ಮುಂಜಾನೆ ಎದ್ದು ಸಿಂಧೂರವನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಎಲ್ಲ ಸಮಸ್ಯೆಗಳಿಗೂ ಕೂಡ ನಿವಾರಣೆ ಅನ್ನೋದು ಸಿಗುತ್ತದೆ. ಪ್ರತಿನಿತ್ಯವೂ ಕೂಡ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನೋಡಿ, ನಿಮಗೆ ಎಷ್ಟು ಸಮಸ್ಯೆಗಳು ಕಳೆಯುತ್ತೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಆ ದಿನ ಆದಷ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಿ. ಲಕ್ಷ್ಮೀ ಪೂಜೆಯನ್ನು ಹುಣ್ಣಿಮೆ ದಿನಗಳಂದು ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಜೊತೆಗೆ ಅವತ್ತಿನ ದಿವಸ ಸ್ನಾನ ಮಾಡಬೇಕಾದ್ರೆ ಸ್ನಾನದ ನೀರಿನಲ್ಲಿ ಸ್ವಲ್ಪ ಗಂಗಾಜಲ ಅಥವಾ ಗಂಗಾಜಲ ಇಲ್ಲ ಅಂದರೆ ಎಳ್ಳನ್ನು ಕೂಡ ನೀವು ಬೆರೆಸಿ ಅವತ್ತಿನ ದಿವಸ ಸ್ನಾನವನ್ನು ಮಾಡೋದು ತುಂಬಾ ಒಳ್ಳೆಯದು. ನಮಗೆ ಇರುವಂಥ ದೋಷಗಳು ಕೂಡ ಕಳೆದು ಹೋಗುತ್ತವೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿ. ಧನ್ಯವಾದಗಳು.